ಸ್ನೇಹಿತರೆ ವಿಜಯಾ ನ್ಯೂಸ್ಗೆ ಸ್ವಾಗತ ಚಿಂತಾಮಣಿ ತಾಲೂಕು ಮತ್ತು ನಗರದಾದ್ಯಂತ ಇರುವ ಬಹುತೇಕ ಶಾಲೆ ಖಾಸಗಿ ಶಾಲೆಗಳಲ್ಲಿ ಕನ್ನಡಕ್ಕೆ ಪ್ರಾಮುಖ್ಯತೆ ನೀಡುತ್ತೆ ತಮ್ಮ ಶಾಲೆಯ ಜಾಹೀರಾತು ಕರಪತ್ರ ವೃತ್ತಿಪತ್ರಗಳಲ್ಲಿ ಸರ್ಕಾರದ ಆದೇಶವನ್ನು ವಿತರಿಸಿ ಸಂಪೂರ್ಣ ಆಂಗ್ಲ ಭಾಷೆಯಲ್ಲಿ ಮುದ್ರಿಸುತ್ತಿದ್ದು ಖಾಸಗಿ ಶಾಲೆಗಳು ಕನ್ನಡ ವಿರೋಧಿ ನಿಧಿಯನ್ನು ಚಿಂತಾಮಣಿ ಕನ್ನಡ ಪರ ಸಂಘಟನೆಗಳು ತೀವ್ರವಾಗಿ ಖಂಡಿಸುತ್ತಿವೆ ಚಿಂತಾಮಣಿ ತಾಲೂಕಿನ ಬಹುತೇಕ ಶಾಲಾ ಶಿಕ್ಷಕರು ಕರ್ತವ್ಯಕ್ಕೆ ಸರಿಯಾಗಿ ಹಾಜರಾಗದೆ ತಮ್ಮದೇ ಆದಂತಹ ಖಾಸಗಿ ವ್ಯವಹಾರಗಳಲ್ಲಿ ಎಲ್ ಐ ಸಿ ಏಜೆಂಟ್ಗಳಾಗಿ ಬಡ್ಡಿ ದಂಧೆ ಹಾಗೂ ತಮ್ಮದೇ ಖಾಸಗಿ ವ್ಯವಹಾರಗಳಲ್ಲಿ ನಿವೇಶನಗಳನ್ನು ಮಾಡಿಕೊಳ್ಳುವುದು ಇಂಥ ವ್ಯವಹಾರಗಳಲ್ಲಿ ಭಾಗಿಯಾಗಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕೆ ಒಳಗಡೆಯದೆ ಹಾಗೂ ಸರ್ಕಾರ ನೀಡುತ್ತಿರುವ ವೇತನಕ್ಕೆ ನ್ಯಾಯ ನ್ಯಾಯೊದಿಸದೆ ದ್ರೋಹ ಬಗೆಯುತ್ತಿದ್ದು ಸರ್ಕಾರದ ಬೊಕ್ಕಸಕ್ಕೆ ಹಾಗೂ ಮಕ್ಕಳ ಶಿಕ್ಷಣಕ್ಕೆ ಹಾನಿ ಉಂಟು ಮಾಡುತ್ತಿದ್ದಾರೆ ಕರ್ನಾಟಕ ಸರ್ಕಾರದ ವೇತನ ಪಡೆಯುತ್ತಾ ನಾಡು ನುಡಿ ಸಂಸ್ಕೃತಿಯನ್ನು ಮಕ್ಕಳ ಮನಸ್ಸಿನಲ್ಲಿ ಮೂಡಿಸುವ ಗುರುತರ ಜವಾಬ್ದಾರಿ ಹೊತ್ತಿರುವ ಶಿಕ್ಷಕರೇ ಅನ್ಯ ಭಾಷೆಗಳಲ್ಲಿ ಮಾತನಾಡುವುದು ಶಾಲಾ ಸಮಯದಲ್ಲಿ ಅವರ ಖಾಸಗಿ ವ್ಯವಹಾರಗಳ ತೊಡಗಿ ಕನ್ನಡ ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವ ಶಿಕ್ಷಕರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಮುಂದಿನ ದಿನಗಳಲ್ಲಿ ಪರೀಕ್ಷೆಗಳು ಪ್ರಾರಂಭವಾಗುತ್ತಿದ್ದು ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಯನ್ನು ಕ್ಷಮಿಸಲು ಕೋರಿದೆ ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ತಮ್ಮ ಸಂಘಟನೆಗಳ ಮುಖಾಂತರ ಕಚೇರಿಯ ಮುಂಭಾಗದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಇದನ್ನು ತಾವು ಆಂಗ್ಲ ಭಾಷೆಗಳಲ್ಲಿ ಎಲ್ಲ ಆಟಗಳ ಮೇಲೆ ನಿದೋಗ ಹಾಕಿದ್ದಾರೆ ಮಾಡಿದ್ದಾರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗಳು ಕಿತಿ ಪತ್ರಗಳು ಕರ್ಪತ್ರಗಳು ತವ ಹೇಳ್ತಾ ಇದ್ದಾವೆ ನೋಡಿ ಮೇಡಮ್ ನಿಮ್ ಶಾಲಾ ಶಿಕ್ಷಕರು ಕನ್ನಡ ಶಿಕ್ಷಕರು ಅವ್ರ ಮೊನ್ನೆ ಮುಂದೆ ಹಾಕಿರೋ ಅವರು ಸರ್ಕಾರದಿಂದ ಕರ್ನಾಟಕ ಹೋಗೋದು ತೆಮ್ ಕೊಡೋದು ಮನೆ ಹತ್ರ ಬರೋದು ಮಹಾಳ್ ಸೆಂಟ್ರ್ ಮಾಡ್ತಾ ಇದ್ದಾರೆ ಕಳೆದ ಇಪ್ಪತ್ತು ವರ್ಷಗಳಿಂದ ನಡೀತಾ ಇದೆ ಇದು ಇಲಾಖೆ ಗಮನಕ್ಕೂ ಬಂದಿಲ್ವಾ ಇದು ಇವ್ರನ್ನ ಇಂಥವ್ರನ್ನ ಸೇವೆಯಲ್ಲಿ ಏನಕ್ಕೆ ಮುಂದುವರಿಸ್ತಾ ಇದ್ದೀರಾ ನೀವು ಕನ್ನಡ ದ್ರೋಹಿಗಳಿಗೂ ಕನ್ನಡ ಶಿಕ್ಷಕರಾಗಿ ತೆಲುಗು ಅಲ್ಲಿ ಎಲ್ಲ ಬಗ್ಗೆ ಸರಿ ಸರ್ ಕೆಲಸ ಮಾಡಿಕೊಡುತ್ತೇನೆ ಎಲ್ರಿಗೂ ನಮಸ್ಕಾರ ಇವತ್ತು ಒಂದು ಕಾರ್ಯಕ್ರಮ ಎಲ್ಲ ಕನ್ನಡಪರ ಸಂಘಟನೆಗಳ ವತಿಯಿಂದ ಶೇಕ್ಷ ಶಿಕ್ಷಣಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಕೊಡುವಂಥದ್ದು ಕಾರ್ಯಕ್ರಮ ಇಟ್ಕೊಂಡಿದ್ವಿ ಈ ಮನವಿ ಪತ್ರದ ಸಾರಾಂಶ ಏನು ಅಂದರೆ ಇಡೀ ಚಿಂತಾಮಣಿ ಖಾಸಗಿ ಶಾಲೆಗಳಲ್ಲಿ ಕನ್ನಡಕ್ಕೆ ಅವಮಾನ ಮಾಡ್ತಾ ಇರೋದು ಹಾಗೂ ದಾಖಲಾತಿಗಳು ಇವಾಗಲೇ ಪ್ರಾರಂಭ ಆಗಿದೆ ಅಂತ ಹೇಳಿಬಿಟ್ಟು ಭಿತ್ತಿ ಪತ್ರಗಳ ಹಾಕುವಂಥದ್ದು ಫಲಿತಾಂಶ ಬರ್ದಿರೋಕ್ಕೆ ಮೊದಲೇ ಪ್ರಚಾರಕ್ಕೆ ಬ್ಯಾನರ್ ಬಳಸುವಂಥದ್ದು ಆ ಕರಪತ್ರ ಭಿತ್ತಿಪತ್ರ ಬ್ಯಾನರ್ಗಳನ್ನ ಕನ್ನಡದಲ್ಲಿ ಮಾಡದೆ ಬರೀ ಆಂಗ್ಲ ಭಾಷೆಯಲ್ಲಿ ಹಾಕ್ತಾ ಇರುವಂಥದ್ದು ಇದನ್ನು ನಾವು ಕನ್ನಡ ಧೋರಣೆಯನ್ನು ಖಂಡಿಸ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಏನಾದರೂ ಇದೇ ರೀತಿ ಎಲ್ಲ ಖಾಸಗಿ ಶಾಲೆಗಳು ಆಂಗ್ಲ ಭಾಷೆಯನ್ನು ಉದ್ಧಾರ ಮಾಡೋಕ್ಕೆ ನೋಡಿದ್ರೆ ಕನ್ನಡ ಭಾಷೆಗೆ ಅವಮಾನ ಮಾಡೋಕ್ಕೆ ನೋಡಿದ್ರೆ ಅವರವರ ಶಾಲೆಗಳು ಹಾಗೂ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ಅದೇ ರೀತಿ ಮುಂದಿನ ದಿನಗಳಲ್ಲಿ ಪರೀಕ್ಷೆಗಳು ಪ್ರಾರಂಭ ಆಗ್ತಾಯಿದೆ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಒತ್ತು ಕೊಡೋದನ್ನು ಬಿಟ್ಟು ಶಿ ಕೆಲವು ಶಿಕ್ಷಕರು ಅವ್ರದೇ ಆದಂಥ ಸ್ವಂತ ವ್ಯವಹಾರಗಳನ್ನು ತೊಗಿಸ್ಕೊಂಡು ಶಾಲೆಗಳಿಗೆ ಹೋಗದೆ ಪಾಠಗಳು ಮಾಡದೆ ಮಕ್ಕಳ ಶಿಕ್ಷಣ ಅಭಿವೃದ್ಧಿಗೆ ಕುಂಠಿತ ಮಾಡ್ತಾ ಇದ್ದಾರೆ ಆದ್ದರಿಂದ ದಯವಿಟ್ಟು ಇದನ್ನು ಶಿಕ್ಷಣಾಧಿಕಾರಿಗಳು ವಿಚಾರಣೆ ಮಾಡಿ ವಿದ್ಯಾರ್ಥಿಗಳಿಗೆ ಮುಂದಿನ ಭವಿಷ್ಯಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿಬಿಟ್ಟು ನಮ್ಮೆಲ್ಲರ ಪರವಾಗಿ ನಾವು ಮನವಿ ಮಾಡ್ತಾ